Hello hi ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Bijapur Kannadiga. ನಮ್ಮ ತುಂಬ ದಿವಸ ಆಯಿತು ಒಟ್ಟು ವೀಡಿಯೋನ ಹಾಕಿದ್ದಿಲ್ಲ, ಅದಕ್ಕೆ ಈ ಸರ್ತಿ ಏನಾದರೂ ಮಾಡೋಣ ಅಂತ ಮತ್ತೆ ಒಂದು ಮಾನ್ಸೂನ್ ಟೂ ಪಾಯಿಂಟ್ ಜೀರೋ ಅಂತ ಒಂದು ಹೊಸ ಪ್ರಯಾಣ ಶುರು ಮಾಡಿದ್ದೀವಿ. ಆ ಪ್ರಯಾಣಕ್ಕೆ ಹೋಗ್ಬೇಕಂತ ಎಲ್ಲ ಇವಾಗ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀವಿ. ಸಂಜೆ ನಾಲ್ಕೂವರೆಗೆ ನನ್ನ ಟ್ರೈನ್ ಇದೆ, ಇಲ್ಲಿಂದ ಮನೆಯಿಂದ ಹೋಗಬೇಕು. ಅದಕ್ಕಾಗಿ ನಿಮಗೆ ಹೇಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇವಾಗ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇವಾಗ ಇನ್ನೇನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಮನೆಯಿಂದ ಹೋಗಬೇಕು. ಇವಾಗ ಆಲ್ರೆಡಿ ಎರಡೂವರೆ ಆಗಿದೆ. ಸಂಜೆ ನಾಲ್ಕೂವರೆಗೆ ನನ್ನ ಟ್ರೈನ್ ಇರೋದು. ಬೇಗ ಹೋಗ್ಬೇಕು ಮನೆಯಿಂದ. ನನ್ನ ಎಲ್ಲ ಪೂರ್ತಿ ವೀಡಿಯೋಸ್ ಎಲ್ಲ ನೋಡಿ, ಎಲ್ಲಿ ಹೋಗ್ತೀನಿ ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಪೂರ್ತಿ ವೀಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ತುಂಬ ಜನ ನಮ್ಮ ವೀಡಿಯೋಸ್ ಎಲ್ಲ ಸ್ಕಿಪ್ ಮಾಡಿ ನೋಡ್ತೀರಾ, ಅದಕ್ಕೆ ನೋಡಬೇಡಿ ಹಾಗೆ ಆಯಿತಾ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಎಲ್ಲರಿಗೂ ಹೇಳಿ. ಬನ್ನಿ ಹೋಗೋಣ. ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Bijapur Kannadiga. ಇವಾಗ ನಾವು ಹೊಂಟೀವಿ ವಿಜಯಪುರ ರೈಲ್ವೆ ಸ್ಟೇಷನ್ ಬಂದು ಹಬ್ಬಿದ್ವಿ. ಇವಾಗ ನಮ್ಮ ಟ್ರೈನ್ ಬಿಟ್ಟೈತಿ ಬಿಜಾಪುರ ರೈಲ್ವೆ ಸ್ಟೇಷನಿಂದ ಹೊಂಟೀವಿ. ಅರೌಂಡ್ ಇವಾಗ ಫೈವ್ ತರ್ಟಿ ಆಗಿದೆ. ಫೈವ್ ತರ್ಟಿ ಇವಾಗ ಹೋಗುತ್ತೆ ನಮ್ಮ ಟ್ರೈನ್. ಎಲ್ಲರೂ ಬಂದಾರ, ನಮ್ಮನ್ನ ಸೀಟಿಗೆಲ್ಲ ಕೂತೀವಿ. ಎಲ್ಲರೂ ಹೋಗೋ ಪೂರ್ತಿ ವಿಡಿಯೋ ನೋಡ್ರಿ, ಮಸ್ತ್ ಆಗುತ್ತೆ. ಇವರೇ ಎಲ್ಲರೂ ನಮ್ಮ ಟೀಮ್ಮೇಟ್ಸ್. ಬೈ, ನಿಮ್ಮ ಹೆಸರು?
ಕಿರಣ್,
ವಿಠಲ್, ಪ್ರದೀಪ್, ಸಾಗರ್ ಬೈ. ಸ್ವಲ್ಪ ಅವಾಗವಾಗ ನೀವು ಕಿವಿ ಮುಚ್ಕೋಬೇಕಾಗುತ್ತೆ.
ವೀರಯ್ಯ ಮಠಪತಿ.
ನಾವಂತೂ ಹಳಿ ಕ್ಯಾಂಡಿಡೇಟ್ ಗೊತ್ತೈತೆ ಎಲ್ಲರಿಗೆ. ಪ್ರಜ್ವಲ್.
ಪ್ರಜ್ವಲ್. ಹಿಂಗೆ ನಮ್ಮೆಲ್ಲ ಸೇರಿ ಹೊಂಟೀವಿ. ಇವಾಗ ಇಲ್ಲೇ ಕೂತೀವಿ ಎಲ್ಲ ಮಾತಾಡ್ಕೊಂತ. ಈಗ ಇಲ್ಲೊಬ್ಬರು ಅದಾರ ನೋಡ್ರಿ, ನಮ್ಮ ಹಳಿ ಕ್ಯಾಂಡಿಡೇಟ್, ಇವ ಒಬ್ಬ ಹಳಿ candidate.
A few moments later.
Hello hi ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Bijapur Kannadiga. ನಿಮ್ಮ Bijapur Kannadiga ಇವತ್ತು ಮಲೆನಾಡಲ್ಲಿ ರೈಡ್ ಮಾಡ್ತಿದ್ದಾನೆ. ಇವತ್ತು ಬಂದಿದ್ದೀವಿ, ಮಾರ್ನಿಂಗ್ ಬಂದ್ವಿ, ಮಾರ್ನಿಂಗ್ ಬಂದು ರೀಚ್ ಆದ್ವಿ. ಇವಾಗ ಪ್ಲೇಸಸ್ ನೋಡಿಗೆ ಹೋಗ್ತಿದ್ವಿ. ಯಾವ್ಯಾವ ಪ್ಲೇಸಸ್ ಅಂತ ತೋರಿಸ್ತೀನಿ, ನನಗೂ ಅಷ್ಟು ಐಡಿಯಾ ಇಲ್ಲ, ಹೋದ್ಮೇಲೆ ಹೇಳ್ತೀನಿ. ಇವಾಗ ಫಸ್ಟ್ ಪ್ಲೇಸ್ ಮುಳ್ಳಯ್ಯನಗಿರಿ ಹತ್ರ ಹೇಳಿದ್ದಾರೆ, ನೋಡಬೇಕು, ನೋಡೋಣ. ಎಲ್ಲರೂ ನಮ್ಮ ಬಾಯ್ಸ್ ಎಲ್ಲ ಇವಾಗ ಬೈಕ್ ರೈಡ್ ಮಾಡೋಕ್ಕೆ ನಿಂತಿದ್ದಾರೆ ರೆಡಿಯಾಗಿ. ಫುಲ್ ಇದ್ರಾಗಿದ್ದಾರೆ, ಜೋಶ್ನಾಗಿದ್ದಾರೆ ಎಲ್ಲ. ಇವಾಗ ಪ್ಲ್ಯಾನ್ ಮಾಡೀವಿ, ಹೋಗ್ತೀವಿ. ಎಲ್ಲ ಪೂರಾ ವಿಡಿಯೋ ನೋಡ್ರಿ, ಮಸ್ತ್ ಐತಿ, ತೋರಿಸ್ತೀನಿ ಹೆಂಗೆ ಹೆಂಗೆ ಹೋಗ್ತೀವಿ ಏನೇನು ಅಂತೇಳಿ. ಮತ್ತು ಶು ಮುಂಜಾನೆ ಶುಭೋದಯ, ಸಿಗ್ತೀನಿ ಆಯಿತಾ, ಬನ್ನಿ ಹೋಗೋಣ.
ನೋಡ್ತಾನಪ್ಪ. ಮುಂದಡಿ ಮುಂದಡಿ.
ಅವ್ರ ಅಂತಾರ ನಾಯಿ ಏನು ಇಲ್ಲೇ ಇರ್ತಾವ, ಮತ್ತೆ ನಾಯಿ ನೋಡ್ಲಕ್ ಅಲ್ಲಿ ಹೋಗ್ಯಾರ ಏನು ಕೇಳ್ಬಾರ್ದು.
ಹಲೋ, ಹಾಯ್, ನಮಸ್ಕಾರ. ಇವಾಗ ಇಲ್ಲಿ ಒಂದು ಕಾಫಿ ಎಸ್ಟೇಟ್ ಒಳಗೆ ಇದು ಮಾಡಿದ್ರು, ಒಂದು ನೇಚರ್ ಟೈಪ್ ಮಾಡ್ಯಾರ. ಅಲ್ಲಿ ನಿಂತೀವಿ, ಮಸ್ತ್ ಮಾಡ್ಯಾರ ಅದು. ಒಬ್ಬಾಕಿ ಮಕ್ಕೊಂಡಾರ, ಅಂದ್ರೆ ಒಬ್ರು ಯಾರೋ ಹೆಂಗಸಿಂದು ಇದು ಮಾಡ್ಯಾರ ಅಲ್ಲಿ. ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಫುಲ್ ಗ್ರೀನರಿ ಮಾಡ್ಯಾರ. ಅಂದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ ಒಳಗೆ ಐತಿ, ಹೋಗಂಗಿಲ್ಲ ನಾವು. ಹಾಂ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಬೈಕ್ ಎಲ್ಲ ಇಲ್ಲಿ ಇದು ಇದು ಮಾಡಿ ಪಾರ್ಕ್ ಮಾಡಿದೀವಿ. ವೈಬ್ ಮಾತ್ರ ಮಸ್ತ್ ಇದೆ, ಬಟ್ ಸ್ವಲ್ಪ ಫುಲ್ ಫಾಗ್ ಇದೆ. ಫಾಗ್ ಇದ್ದಕ್ಕೆ ಇನ್ನು ಕಾಣಿಸ್ತಿಲ್ಲ, ಬಟ್ ಒಳ್ಳೆ ಎಂಜಾಯ್ಮೆಂಟ್ ಆಯ್ತಿದೆ. ಫುಲ್ ಮಸ್ತ್ ಇದು ಮಾಡೋದು, ಎಂಜಾಯ್ ಮಾಡೋದಾರ ಬಾಯ್ಸ್ ಎಲ್ಲ. ಮೇಲೆ ಅದು ಮುಳ್ಳಯ್ಯನಗಿರಿ ಮೇಲೆ ಹತ್ತಿದ್ವಿ, ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಕೋಲ್ಡ್ ಆಗಿದೆ. ಫುಲ್ ಫಾಗ್ ಇದೆ, ಮಸ್ತ್ ಕಾಣಿಸ್ತಿದೆ, ಫುಲ್ ಅಲ್ಟಿಮೇಟ್. ಬಟ್ ಏನು ಸ್ವಲ್ಪ ಫಾಗ್ ಜಾಸ್ತಿ ಇದೆಯಲ್ಲ, ಏನೂ ಕಾಣಿಸ್ತಿಲ್ಲ, ಬಟ್ ಮಸ್ತಾಗಿದೆ ನೋಡಿ. ಪೂರ್ತಿ ನೋಡಿ ಹೆಂಗೆ ಕಾಣಿಸ್ತಿದೆ. ನಮ್ಮ ಹುಡುಗರೆಲ್ಲ ಹೋಗ್ತಿದ್ದಾರೆ.
ಇಲ್ಲ ಬೈ, ಅದೇಲ್ಲ ಬೈ, ನೀ
ಎಕ್ಸ್ಪೀರಿಯನ್ಸ್ ಹೆಂಗಿದೆ ಬೈ?
ಭಾರಿ ಸೂಪರ್ ಬೈ.
ಬೈ ಎಕ್ಸ್ಪೀರಿಯನ್ಸ್ ಹೆಂಗಿದೆ ನಿಮ್ಮ ಮಾತೊಳಗೆ?
ಬೆಂಕಿ ಬ್ರೋ, ಬೆಂಕಿ ಬೆಂಕಿ. ಇಲ್ಲಿ ಏನು ಬರಕ್ ಹೋಗ್ಬೇಡ್ರಿ, ಒಟ್ಟ ಹಣ ತುಂಬ ಹರಿಲತ್ತ ಈ ಮಳೆ.
ಹಾಯ್ ಗೈಸ್, ಅಂತೂ ಮ್ಯಾಗ ಬಂದ್ವಿ, ಫೈನಲಿ ಮ್ಯಾಗ ರೀಚ್ ಆಗಿವಿ. ಮ್ಯಾಗ ಒಂದು ದೇವಸ್ಥಾನ ಐತಿ, ಫುಲ್ ಮೆಕ್ಕೆದ. ಮ್ಯಾಗ ಹೋಗಿ ಸುಮ್ಮ ಆರಾಮ್ ಕುಂದ್ಕೊಂಡು ಮಾಡೀವಿ. ವ್ಯೂ ಮಾತ್ರ ಮಸ್ತ್ ಐತಿ. ನೀವು ಒಂದು ಇದು ತೋರಿಸಿ ನೋಡಿ ಕ್ಲಿಪ್, ನೋಡ್ರಿ ಹೆಂಗೈತನ. ಹಾಯ್ ಪ್ರದೀಪ್, ಮ್ಯಾಗ ಹೋಗ್ಬರ್ರಿ.
ಹೋಗೋರ್ ಹೋಗ್ಬರ್ರಿ ಸ್ವಲ್ಪ.
ನಡಿಯಪ್ಪ ಹೋಗ.
ಮೋಡ ಮೋಡ ಏನು ಕಾಣಿಸ್ತದೆ?
ಕಾಣಿಸಲ್ಲ ಎಲ್ಲ ಮಂಜಿ ಮಂಜಿ ಆಗ್ತಾರೆ ಎಲ್ಲ. ಮೋಡ್ ಕಾಣಿಸೋದಿಲ್ಲ, ನಾವು ಮೋಡ್ದಾಗದೀವಿ.
ಹಲೋ ಹಾಯ್, ಇಷ್ಟೊತ್ತು ಅದು ಮುಳ್ಳಯ್ಯನಗಿರಿ ನೋಡಿದ್ವಿ. ಮುಳ್ಳಯ್ಯನಗಿರಿ ನೋಡಿ ಎಲ್ಲ ಫುಲ್ ಮಳೆ ಐತಲ್ಲ, ಮಳೆಯಿಂದ ಸ್ವಲ್ಪ ಚಳಿಗೆ ಬಂದಿದ್ದೀವಿ. ಫುಲ್ ಕೋಲ್ಡ್ ಇದೆ ಇಲ್ಲಿ, ಬಟ್ ಇದು ಅಷ್ಟೇನು ಇದಿಲ್ಲ, ಮಳೆ ಏನಿಲ್ಲ, ಫುಲ್ ಫಾಗ್ ಇದೆ, ಮಸ್ತಾಗಿದೆ. ಈ ಜಾಗ ಯಾವುದಂದರೆ Manikyadhara Falls ಅಂತ, ಇಲ್ಲೇ ಮುಂದಿದೆ. ಹೋಗ್ತಿದ್ದೀವಿ ನೋಡಿ, ಇಲ್ಲೇ ಮುಂದೆ ಇದೆ ಅಂತೆ, ಹೋಗೋಣ ಬನ್ನಿ. ಯಾರೂ ಚಿಕ್ಕಮಗಳೂರು ಅಂತೂ ಯಾರು ಮಿಸ್ ಮಾಡೋಕೆ ಹೋಗಬೇಡಿ. ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ಹೋಗಿ ಎಲ್ಲ ವೇಸ್ಟ್. ಮೊದಲು ನಾವು ನೇಚರ್ನ ಫೀಲ್ ಮಾಡಬೇಕಾಗಿದೆ, ಫೀಲ್ ಮಾಡೋಕ್ಕೋಸ್ಕರ ಬನ್ನಿ. ಚೆನ್ನಾಗಿದೆ, ಮಸ್ತಾಗಿದೆ. ಏನು ಕಾಣಲ್ಲ, ಆದರೂ ಸುಮ್ಮನೆ ಬಂದಿದ್ದೀವಿ ನೋಡ್ಬೇಕಂತ. Full fog. ಅಲ್ಲಿಂದ ಅಲ್ಲಿಂದ ಇಲ್ಲಿ ತನಕ ಬಂದಿದ್ವಿ, ಬೇರೆ ಏನು ಮಾಡೋದಾಗಿಲ್ಲ. ಜಸ್ಟ್ ಒಂದು ಒಂದು ಅಕ್ಕಿ ತೆನಿ ತಿನ್ಕೊಂಡು ಇಲ್ಲಿಂದ ಹೋಗ್ತೀವಿ. Let's go. Start ಆಗಿದೆ, ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತೀವಿ ಇವಾಗ.
ಇನ್ನೊಂದ್ ಸ್ವಲ್ಪ ತಡ ಮಾಡ್ಕೋಕು.
ಸರಿ, ಹಲೋ ಹಾಯ್ ಗೈಸ್, ಮಧ್ಯಾಹ್ನ ಎರಡೂವರೆ ಆಗಿದೆ. ನಮ್ಮ ಬಾಯ್ಸ್ ಎಲ್ಲ ಅದು ಊಟ ಮಾಡೋ ಅಂತಂದ್ರು. ಹಿಂಗೆ ಊಟ ಮಾಡೋಕೆ ಇದು ನೋಡೋಕೆ ಹೋಟೆಲ್ ನೋಡತ್ತಿದ್ವಿ. ದಾರಿಲಿ ಹೋಗುವಾಗ Honnammana Falls ಅಂತ ಇದೆ ಅಂತೆ, ಇಲ್ಲೇ ಸಿಕ್ತು. ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ಫುಲ್ ವೆದರ್ ಹೇಗಿದೆ ಅಂದರೆ ಬಿಸಿಲೇ ಇಲ್ಲ, ಬರೀ ಮಳೆ ಮಳೆ ಮಳೆ. ಈ ಊರೊಂಥರ ಬಚ್ಚಲ ಮನೆ ಆಗ್ಬಿಟ್ಟಿದೆ. ಹೇಗಿದೆ ನೋಡಿ ಫಾಲ್ಸ್, ತೋರಿಸ್ತೀನಿ. Full water full.
ಇವಾಗ ಇದು ನಾವು ನೋಡಿರೋ ಜಾಗ ಯಾವುದಂದ್ರೆ ಹೊನ್ನಮ್ಮನ ಹಳ್ಳ ಅಂತ. ಇಲ್ಲಿ ಒಂದು ಹೊನ್ನಮ್ಮನ ದೇವಸ್ಥಾನ ಇದೆ. ಆ ದೇವಸ್ಥಾನ ಬಾಜು ಇರೋ ಹಳ್ಳ ಇದು. ಅದಕ್ಕೆ ಇದಕ್ಕೆ ಹೊನ್ನಮ್ಮನ ಹಳ್ಳ ಅಂತ ಹೆಸರು ಬಂದಿದೆ. ಇಲ್ಲಿ ಹಾಕಿದ್ದಾರೆ ನೋಡಿ, ಯಾರಿಗಾದ್ರೂ ನೀರಿಗೆ ಸಂಬಂಧಿಸಿದ ಕಷ್ಟಗಳು ಇದ್ದಲ್ಲಿ ಈ ದೇವಿಯಲ್ಲಿ ಪ್ರಾರ್ಥಿಸಿದರೆ ಅವರ ಕಷ್ಟಗಳು ಪರಿಹಾರವಾಗುತ್ತೆ ಎಂದು ಅಪಾರ ನಂಬಿಕೆ ಇದೆ. ಹಲೋ ಹಾಯ್, ಇಷ್ಟೊತ್ತು Honnammana Halla falls ನೋಡಿದ್ವಿ. ಇವಾಗ ಅದು Honnammana Halla ಫಾಲ್ಸ್ ಮುಗಿಸ್ಕೊಂಡು ಇಲ್ಲಿ ಮುಂದೆ ಊಟಕ್ಕೆ ಎಲ್ಲಾದ್ರೂ ನೋಡ್ತೀವಿ. ಊಟ ಮಾಡಿಕೊಂಡು ಹಾಗೆ ಹೆಬ್ಬೆ ಫಾಲ್ಸ್ ಕಡೆ ಹೋಗ್ಬೇಕಂತ ಐಡಿಯಾ ಇದೆ. ಹೆಬ್ಬೆ ಫಾಲ್ಸಿಗೆ ಹೋದ್ರೆ ಹೆಬ್ಬೆ ಫಾಲ್ಸ್ ಮಸ್ತಾಗಿದೆ ಅಂತೆ. ನೀವು ನೋಡಿರ್ ಕೇಳಿರ್ಬೋದು, ನೋಡಿರ್ಬೋದು. ಬನ್ನಿ, ನಿಮಗೆ ತೋರಿಸ್ತೀನಿ ಹೇಗೆ ಎಕ್ಸ್ಪೀರಿಯನ್ಸ್ ಅಂತ. ನಾವು ಊಟ ಮಾಡ್ಕೊಂಡು ನಿಮ್ಗೆ ಸಿಗ್ತೀನಿ, ಸಿಕ್ಕ ಮೇಲೆ ನಿಮಗೆ ಅದು ಹೆಬ್ಬೆ ಫಾಲ್ಸ್ ತೋರಿಸ್ತೀನಿ, ಆಯ್ತಾ?
ಬ್ರೋ ಹೆಂಗೈತೆ ವಾತಾವರಣ?
ಈಗ ಹೋಗೋವಾಗ ಒಂದು ವ್ಯೂ ಸಿಕ್ಕಿದೆ, ವ್ಯೂ ತೋರಿಸ್ತೀನಿ ನೋಡಿ ಹೇಗಿದೆ ವ್ಯೂ. ವ್ಯೂ ಮಾತ್ರ ಫುಲ್ ಮಸ್ತ್ ಮಸ್ತ್ ಆ್ಯಂಡ್ ಗಿಚ್. ಸಾಕಾಯ್ತು. ಇವಾಗ ಏನಾದ್ರು ನಮ್ಮ ಹೊಟ್ಟೆ ಪಾಡ ನೋಡ್ಬೇಕಲ್ಲ,
ಹೊಟ್ಟೆ ಪಾಡು ನೋಡ್ಬೇಕು ದೋಸ್ತ.
ಹೊಟ್ಟೆ ಪಾಡಿಗಾಗಿ ನಮ್ಮ ಪಯಣ ಶುರು. ನಮ್ಮ ರೈಡರ್ ನೋಡ್ರಿ ಹೆಂಗಾರ, ನಮ್ಮ ಸೋಲೋ ಇದು ನಮ್ಮ ರೈಡರ್ ಇವರು. ಕಾರ್ ಕಾರ್ ಕಾರ್
ತಾಂತ್ರಿಕ ಕಾರಣಗಳಿಂದಾಗಿ
ಬರ್ರಿ, ನಮ್ಮ ಹೊಟ್ಟೆ ಪಾಡಿಗಾಗಿ ಮೊಸರು ತಗೊಂಡಿವಿ. ಅಲ್ಲಿ ನಮ್ಮ ಚಪಾತಿ ರೊಟ್ಟಿಗಳು ನಮಗಾಗಿ ವೇಟಿಂಗ್.
ಮಾಡ.
ಹೀಗಾಗಿ ಆ ಮಕ್ಕಳು.